ಸಿಡಿಲು ಬಡಿದು ಹೊತ್ತಿ ಉರಿದ ಕಲ್ಪವೃಕ್ಷ, ಅನಾಹುತದಿಂದ ಬದುಕುಳಿದ ಹತ್ತು ಜನರ ಜೀವ. ಹೌದು, ಯಲಬುರ್ಗಾ ತಾಲೂಕಿನ ಮಂಡಲಮರಿ ಗ್ರಾಮದ ಕೊಪ್ಪಳ ಮತ್ತು ಕುಷ್ಟಗಿ ರಸ್ತೆಯ ಮಂಡಲಮರಿ ಕ್ರಾಸ್ ಹತ್ತಿರ ಇರುವ ಹಾದಿ ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿರುವ ತೆಂಗಿನ ಮರಕ್ಕೆ ಸಿಡಿಲು ಬಡಿದು ಸುಟ್ಟು ಕರಕಲಾಗಿದೆ. ಗುರುವಾರ ಧಾರಾಕಾರ ಸುರಿದ ಮಳೆಯು ಪ್ರಾರಂಭವಾಗಿದ್ದರಿಂದ ರಕ್ಷಣೆಗೆ ಪಡೆಯಲು ಮತ್ತು ಅಮಾವಾಸ್ಯೆ ದಿನವಾದ್ದರಿಂದ ಪೂಜೆಗೆ ದೇವಸ್ಥಾನದಲ್ಲಿ ಸಾರ್ವಜನಿಕರು ಎಂಟರಿಂದ ಹತ್ತು ಜನ ಆಶ್ರಯ ಪಡೆದಿದ್ದ ಎಲ್ಲರೂ ಮರಕ್ಕೆ ಬಡಿದ ಸಿಡಿಲಿನ ಶಬ್ದಕ್ಕೆ ಮೂರ್ಛೆ ಬಂದು ನೆಲಕ್ಕೆ ಬಿದ್ದು ನಂತರ ಚೇತರಿಸಿಕೊಂಡಿದ್ದಾರೆ. ಆದರೆ ಯಾವುದೇ ಅಹಿತಕರ ಘಟನೆ ಸಂಭವಿಸಿಲ್ಲ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಪ್ರವೀಣ್ ಪತ್ತಾರ್, ಯಮನಪ್ಪ ಹೊಸ್ಮನಿ ಸಿಡಿಲು ಶಾಖಕ್ಕೆ ಕಾಲು, ಕೈ, ನಡ ನೋವುಗಳಿಂದ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆದಿದ್ದಾರೆ. ಆದರೆ ಯಾವುದೇ ಅಹಿತಕರ ಘಟನೆ ಸಂಭವಿಸಿದ್ದಿಲ್ಲ. ಒಂದು ವೇಳೆ ತೆಂಗಿನ ಮರಕ್ಕೆ ಬಡಿಯದೆ ಪಕ್ಕದಲ್ಲಿದ್ದ ಪೆಟ್ರೋಲ್ ಬಂಕಿಗೆ ಬಡಿದಿದ್ದರೆ ಹತ್ತಿರದಲ್ಲಿದ್ದ ದೇವಸ್ಥಾನದಲ್ಲಿ ಸಾರ್ವಜನಿಕರು ಕುಳಿತುಕೊಂಡಿದ್ರು. ಇದರಿಂದ ದೊಡ್ಡ ಅನಾಹುತ ಆಗ್ತಿತ್ತೆಂದು ದೇವಸ್ಥಾನದಲ್ಲಿ ಕುಳಿತ ವೀರನಗೌಡ ಪೊಲೀಸ್ ಪಾಟೀಲ್, ದುರ್ಗಪ್ಪ ಹೊಸ್ಮನಿ, ಹುಲಿಗೆವ್ವಹಳ್ಳಿ ಹಾಗೂ ಬಸವರಾಜ್ ಕುರಿ, ಮಂಜುನಾಥ್ ತರಕಟ್ಟಿ ಮುಂತಾದವರು ಹೇಳಿದ್ದಾರೆ. ಕ್ಯಾಮರಾಮನ್ ಆದಿ ಜೊತೆ Mallikarjun Hadapad, N K S T four news bureau, Yelburga.